ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೇ ಮದನಮರ್ದನರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋವಿದಾರ್ಯವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಸ್ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಶ್ರೀ ಗುರುಭ್ಯೋ ನಮಃ. ರಾಮಚಾರಿತ್ರ್ಯ ಮಂಜರಿಯ ಐದನೆಯ ಶ್ಲೋಕ, ಅದರ ವಿವರಣೆಯನ್ನು ಯಥಾಮತಿಯಾಗಿ ನೋಡತಕ್ಕವರಾಗೋಣ. ಆಸೀನಃ ಪಂಚವಟ್ಯಾಂ ಅಕುರುತ ವಿಕೃತಾಂ ರಾಕ್ಷಸೀಂ ಯೋದ್ವಿಸಪ್ತ ಕ್ರವ್ಯಾದಾನಪ್ಯನೇಕಾನ್ ಅಥ ಖರಮವತೀ ದೂಷಣಂ ಚ ತ್ರಿಶೀರ್ಷಂ ಮಾರೀಚಂ ಮಾರ್ಗರೂಪಂ ದಶವದನಹೃತಾಂ ಆಕೃತಿಂ ಭೂಮಿಜಾಯಾ ಆನ್ವಿಷ್ಯನ್ ಆರ್ತಗೃಧ್ರಂ ಸ್ವಗತಿಮಥನಯನ್ ಮಾಮವೇತ್ ಘ್ನನ್ಕಬಂಧಂ. ಇದರ ವಿವರಣೆ ಹೀಗಿದೆ. ಪಂಚವಟ್ಯಾಂ ಆಸೀನಃ, ಪಂಚವಟಿ ಪಂಚವಟಿ ಎನ್ನತಕ್ಕಂತಹ ಲಕ್ಷ್ಮೀನಾರಾಯಣಾಚಾರ್ಯರು ಬರೀತಾರೆ, ಭಾರತ ಕ್ಷೇತ್ರದಲ್ಲಿ ಅತ್ಯಂತ ಪುಣ್ಯಭೂಮಿ ಅದು ಪಂಚವಟಿ ಎಂಬುದಾಗಿ. ಅಲ್ಲಿ ನಮ್ಮ ರಾಮಚಂದ್ರ ವಾಸ ಮಾಡುವ ಕಾಲದಲ್ಲಿ ಶೂರ್ಪನಖಿ ಯಾರವಳು, ರಾವಣನ ತಂಗಿ. ಒಂದು ಪ್ರಸಂಗ ನಡೀತಿದೆ. ದೊಡ್ಡ ಯುದ್ಧದಲ್ಲಿ ಅಚಾತುರ್ಯದಿಂದ ರಾವಣ ತಾನು ಯುದ್ಧ ಮಾಡುವಾಗ ಶೂರ್ಪನಖಿಯ ಗಂಡ ವಿದ್ಯುಜ್ಜಿಹ್ವ ಅಂತ ಆತನ ಹೆಸರು, ಆತನ ಮೇಲೆ ಬಾಣಪ್ರಯೋಗ ಮಾಡಿ ಸಂಹಾರ ಮಾಡಿಬಿಡ್ತಾನೆ. ಗೊತ್ತೇ ಆಗಲ್ಲ, ತಂಗಿ ಗಂಡ ಅವನು. ಯಾವುದೋ ಒಂದು ಅಚಾತುರ್ಯ ಬಾಣ ಬಿಡಬೇಕಾದ್ರೆ ನೋಡಿ ನೋಡದೆ ಬಾಣ ಬಿಟ್ಟ, ಏನೋ ಮಾಡಿದ, ತಂಗಿ ಗಂಡನನ್ನೇ ಕೊಂದುಬಿಟ್ಟ. ಶೂರ್ಪನಖಿ ಏನು ಮಾಡಬೇಕೀಗ ಅಂದ್ಲು. ನನ್ನ ಗಂಡ ಅವಳ ತೀರು ಹೋದ್ನಲ್ಲ ಅಂತಂದ್ಲು. ಆಗ ರಾವಣ ಅಂತಾನೆ, ವಿಚಾರ ಮಾಡಬೇಡ, ನಿನ್ನ ಗಂಡನನ್ನು ಯಾರು ಬೇಕೋ ಹುಡ್ಕೊಂಬ ಅಂತಂದ. ವಿಧವಾ ವಿವಾಹಕ್ಕೆ ಪ್ರೇರಣೆ ನೀಡಿದ ರಾವಣ, ಯಾರು ಬೇಕೋ ಅದನ್ನು ಮಾಡ್ಕೊಂಬ ಅಂದ, ನಿನಗೆ ಬಯಸಿದವರನ್ನ ನೀನು ವಿವಾಹವಾಗು ಅಂತ. ಶೂರ್ಪನಖಿ ಏನು ಮಾಡಿದ್ಲು, ಹುಡುಕಿಕೊಂಡು ಹುಡುಕಿಕೊಂಡು ರಾಮದೇವರು ಇದ್ದ ಪಂಚವಟಿ ಕ್ಷೇತ್ರಕ್ಕೆ ಬಂದು ನೋಡುತ್ತಾಳೆ. ರಾಮದೇವರು ಮನೋಹರವಾದ ರೂಪ ಆತನದ್ದು, ಮದುವೆ ಆಗ್ತೀನಿ ಅಂತಂದ್ಲು. ನೋಡಮ್ಮ, ನಾನು ಏಕಪತ್ನಿ ವ್ರತಸ್ಥ, ಸೀತೆ ಇದ್ದಾಳೆ ನನ್ನ ಹೆಂಡತಿ, ಲಕ್ಷ್ಮಣನನ್ನು ಹೋಗಿ ಮಾ ಕೇಳು ಅಂತಂದು. ಲಕ್ಷ್ಮಣನನ್ನು ಹೋಗಿ ಕೇಳಿದಾಗ ಶೂರ್ಪನಖಿ ಲಕ್ಷ್ಮಣ ಅಂತಾನೆ, ನೋಡು ನಾನು ರಾಮದೇವರ ದಾಸ, ನೀನು ನನ್ನ ಮದುವೆ ಆದರೆ ನೀನು ದಾಸಿ ಆಗಬೇಕಾಗುತ್ತದೆ, ನಾನು ದಾಸ ನೀನು ದಾಸಿ ಆಗ, ಸೀತೆಗೆ ನೀನು ದಾಸಿ ಆಗಬೇಕಾಗುತ್ತದೆ, ವಿಚಾರ ಮಾಡು ಅಂದ. ಮತ್ತೆ ಶೂರ್ಪನಖಿ ರಾಮನ ಹತ್ರ ಬಂದ ಅಂತ ಹೀಗೆ ಆ ರಾಮದೇವರು ಹಾಸ್ಯವನ್ನು ಮಾಡ್ತಾ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಆಟ ಆಡಿಸ್ತಾ ಇದ್ದಾರೆ ಸಿಟ್ಟುವಂತವಳಿಗೆ. ಆಗ ಲಕ್ಷ್ಮಣನಿಗೆ ಹೇಳಿ ರಾಮದೇವರು ಆಕೆಯನ್ನ ಆಕೆಯ ಮೂಗನ್ನು ಕತ್ತರಿಸುವಂತೆ ವಿಕೃತಾಂ ರಾಕ್ಷಸಿಂ ಯೋದ್ವಿಸಪ್ತ ವಿಕರ್ಣನಾಸಾಮಕರುತ ಅಂತ ಅರ್ಥ. ಅವಳ ಮೂಗನ್ನು ಕತ್ತರಿಸುವಂತೆ ಮಾಡತಕ್ಕವನಾದ. ಕ್ರವ್ಯಾದಾನಪ್ಯನೇಕಾನ್ ಅಥಕರಮವತಿ ದೂಷಣಂ ಚತೃಶೀರ್ಷಂ. ಅದಾದ ಮೇಲೆ ಏನಾಯಿತು, ಶೂರ್ಪನಖಿಗೆ ಬಹಳ ಕ್ರೋಧ ಉಂಟಾಯಿತು. ಆಕೆಯ ಅನೇಕವಾಗಿರತಕ್ಕಂತಹ ಸೋದರರು ಇದ್ದರು, ಖರದೂಷಣರು, ತ್ರಿಶರರು ಅಂತ ಈ ಪ್ರಕಾರವಾಗಿ ಅಂತಹವರನ್ನೆಲ್ಲರನ್ನೂ ಕೂಡ ಅವಳು ಹೋಗಿ ಕಂಪ್ಲೇಂಟ್ ಮಾಡ್ತಾಳೆ. ಆಯಿತಾ, ಅವರೆಲ್ಲರೂ ಖರದೂಷಣರು ಮೊದಲಾದವರುಗಳೆಲ್ಲ ಶೂರ್ಪನಖಿಯಿಂದ ಪ್ರೇರಿತರಾಗಿ ರಾಮದೇವರ ಮೇಲೆ ಹದಿನಾಲ್ಕು ಸಾವಿರ ಜನ, ಅವರು ಒಬ್ಬರು ಇಬ್ಬರು ಅಲ್ಲ, ಹದಿನಾಲ್ಕು ಸಾವಿರ ಜನ ಯುದ್ಧಕ್ಕೆ ಬರ್ತಾರೆ. ರಾಮದೇವರು ಲೀಲಾಜಾಲವಾಗಿ ಅನಾಯಾಸದಿಂದ ಹದಿನಾಲ್ಕು ಸಾವಿರ ಜನ ಸೈನ್ಯವನ್ನು ಸಂಹಾರ ಮಾಡಿಬಿಡ್ತಾರೆ. ಅದರಲ್ಲಿ ಒಬ್ಬನು ಅಕಂಪನ ಅಂತನ್ನುವ ವ್ಯಕ್ತಿ ಕೇಳಿ ನೋಡಿ ಮಾಡ್ತಾನೆ, ಹೋ ಸೀದಾ ಹೋಗಿ ಶೂರ್ಪನಖಿ ಹೋಗುವುದಕ್ಕೆ ಮುಂಚೆಗೆ ರಾವಣನ ಒಂದು ಆಸ್ಥಾನಕ್ಕೆ ಹೋಗಿ ಹೇಳ್ತಾನಿಲ್ಲ, ರಾಮದೇವರು ಅಂತ ಒಬ್ಬರು ಇದ್ದಾರೆ, ಹೀಗೆಲ್ಲ ಆಯಿತು ಘಟನೆ, ನಮ್ಮನ್ನೆಲ್ಲರನ್ನೂ ಕೂಡ ಸಂಹಾರ ಮಾಡಿಬಿಟ್ಟ ಹಾಗೆ ಅಂತ ಹೇಳಿದಾಗ ಸೀತೆ ಅಂತನ್ನುವ ಸುಂದರವಾಗಿರ್ತಕ್ಕಂತಹ ಸ್ತ್ರೀ ಅವರ ಒಟ್ಟೆ ಅಂತಹ ಮದುವೆ ಮಾಡಿಕೊಂಡ್ರೆ ಅಂಥವಳನ್ನು ಮಾಡ್ಕೋಬೇಕು ಅಂತೆಲ್ಲ ದುಷ್ಟಬುದ್ಧಿ ಅಕಂಪನ ಹೇಳಿ ಬರ್ತಾನೆ. ಅವನು ಹೇಳಿ ಸ್ವಲ್ಪ ಹೊತ್ತಿಗೆ ಶೂರ್ಪನಖಿಯು ಕೂಡ ಓಂ ತತ್ಕೊಂಡು ಹೋಗ್ತಾಳೆ, ಅಣ್ಣ ಹೀಗಾಗಿ ಹೋಯಿತು ಅಂತ. ಅದಾದಾಗ ಇಲ್ಲ, ಸೀತೆ ಅಂತ ಇದ್ದಾಳೆ, ಅವಳನ್ನು ಅಪಹಾರ ಮಾಡಿಕೊಂಡು ಬಾ, ಮದುವೆ ಆದ್ರೆ ಅಂಥವಳನ್ನಾಗಬೇಕು ಅಂತ ಶೂರ್ಪನಖಿಯು ಕೂಡ ಪ್ರೇರಣೆ ಮಾಡ್ತಾಳೆ. ಯಾಕೆಂದ್ರೆ ಅವಳಿಗೆ ಸಿಟ್ಟಿತ್ತು. ಇಷ್ಟೆಲ್ಲ ಆದಾಗ ಏನಾಯಿತು, ಹ್ಮ್ ಅದಕ್ಕಂತಾರೆ ಆ ಅಸುರರನ್ನೆಲ್ಲರೂ ಕೂಡ ಸಂಹಾರವಾಗಿ ಹೋಗಿದೆ. ತ್ರಿಶೀರ್ಷ ಅವರೆಲ್ಲ, ತ್ರಿಶೀರ್ಷ ಅಂತಂದರೆ ಮೂರು ತಲೆ ಇತ್ತವನಿಗೆ, ತ್ರಿಶೀರ್ಷ ಅಂತ ಅವನಿಗೆ ಅದಕ್ಕೆ ಹೆಸರು. ಖರ, ದೂಷಣ ಮೊದಲಾದವರ ಸಂಹಾರವಾಗಿದೆ. ರಾವಣ ಯೋಚನೆ ಮಾಡಿದ, ಎಲ್ಲರೂ ಸಂಹೃತರಾಗಿ ಬಿದ್ದಿದ್ದಾರೆ, ಶೂರ್ಪನಖಿ ಹೀಗೆ ಕಂಪ್ಲೇಂಟ್ ಮಾಡಿದ್ದಾಳೆ, ಏನಾದರೂ ಮಾಡಬೇಕಲ್ಲ ಅಂತ ಮಾರೀಚನನ್ನು ಮಾತನಾಡಿಸಬೇಕು ಅಂತ ಬಂದ. ಎಲ್ಲಿದ್ದ ಮಾರೀಚ? ಗೋಕರ್ಣ ಕ್ಷೇತ್ರದಲ್ಲಿ ಇದ್ದ. ಗೋಕರ್ಣ ಕ್ಷೇತ್ರದಲ್ಲಿ ವಾಸ ಮಾಡಿಕೊಂಡು ತಪಸ್ವಿಯಾಗಿದ್ದ ಅವನಲ್ಲಿ, ಸನ್ಯಾಸಿ ವೇಷವನ್ನು ಹಾಕಿಕೊಂಡು. ಯಾಕಂದ್ರೆ ರಾಮದೇವರಿಗೆ ಹೆದರ್ಕೊಂಡಿದ್ದ. ಈ ಹಿಂದೆ ವಿಶ್ವಾಮಿತ್ರರು ಕರೆದುಕೊಂಡು ಹೋದಾಗ ಯಜ್ಞ ಸಂರಕ್ಷಣೆಯಲ್ಲಿ ರಾಮದೇವರ ಬಾಣಕ್ಕೆ ಹೆದರಿ ಅಲ್ಲಿವರೆಗೂ ಓಡು ಬಿ ಓಡಿ ಬಿದ್ದಿದ್ದ ಅವನು ಗೋಕರ್ಣ ಕ್ಷೇತ್ರದವರೆಗೂ ಕೂಡ. ರಾವಣ ಬಂದು ಅಲ್ಲಿ ವಿಚಾರಿಸ್ತಾನೆ, ಇಲ್ಲ ಮಾರೀಚ ನಿನ್ನ ಸಹಾಯ ಬೇಕಾಗಿದೆ ಹೀಗೆ ಅಂತ. ಮಾರೀಚ ಅಂದ, ರಾಮದೇವರ ತಂಟೆಗೆ ಹೋಗ್ತೀನಪ್ಪ, ಆತನ ಬಾಣದಿಂದ ಹೆದರಿ ಇಲ್ಲಿ ಬಂದಿದ್ದೇನೆ ನಾನು ಅಂತ ನಡುಕೊಂಡು ಹೇಳ್ತಾನೆ ಮಾರೀಚ. ಅದನ್ನಂತಾರೆ ಮಧ್ವಾಚಾರ್ಯರು, ನಡಗಿಬಿಟ್ಟ ಅಂತೆ ರಾವಣ. ನಮ್ಮ ರಾಮ ರಾವಣ ರಾಮ ಅಂತ ಹೇಳಿದ ತಕ್ಷಣ ಮಾರೀಚನಿಗೆ ನಡಕ ಹತ್ಕೊಂಡ್ಬಿಡ್ತಂತೆ. ರಾಮ ರಾಮ ಅಂತ ಇದ್ದಾನೆ ಅವನು, ಹೆದರ್ತಾ ಇದ್ದಾನೆ. ಅವನನ್ನು ಕುರಿತು ನೀನು ದ್ವೇಷ ಮಾಡ್ತಾ ಇದ್ದೀಯಲ್ಲೋ ರಾವಣ, ಯಾವ ಕಾರಣಕ್ಕೂ ಬಲವತ್ತರ ದ್ವೇಷವನ್ನು ಮಾಡಬೇಡ ಹಾಗೆ ಅಂತಂದರೂ ಕೂಡ ಕೇಳಲಿಲ್ಲ. ಏನಾದರೂ ಒಂದು ಸಹಾಯ ಮಾಡು ಅಂತ. ಇವನಿಗೂ ಅದೇ ಬೇಕು, ಮಾರೀಚನೂ ಕೂಡ ಪಾಪಿಯವನು, ಅವನಿಗೂ ಅದೇ ಸಾಧನೆ ಆಗಬೇಕಾಗಿದೆ. ಆಯಿತು ಅಂತ ಒಪ್ಪಿಕೊಂಡ. ತಾನು ಮಾಯಾ ಜಿಂಕೆಯ ವೇಷವನ್ನು ಧಾರಣೆ ಮಾಡಿಕೊಂಡು ಒಳ್ಳೆ ಬಂಗಾರದ ಜಿಂಕೆಯಂತೆ ಅವನು ಹೋಗ್ತಕ್ಕಂಥವನಾಗಿದ್ದಾನೆ. ಅದಕ್ಕಿಲ್ಲಂದ್ರು ಮಾರೀಚಂ ಮಾರ್ಗರೂಪಂ. ಮಾರ್ಗರೂಪ ಅಂದರೆ ಏನೋ ದಾರಿ ಅಂತ ಅನ್ಕೋಬಾರ್ದಿಲ್ಲಿ. ಲಕ್ಷ್ಮೀನಾರಾಯಣಾಚಾರ್ಯರು ಬರೀತಾರೆ, ಮಾರ್ಗ ಅಂದ್ರೆ ಮೃಗ ಅಂತ. ಮೃಗ ಸಂಬಂಧಿತವಾಗಿರ್ತಕ್ಕಂತಹ ಜಿಂಕೆಯ ವೇಷವನ್ನು ಧಾರಣೆ ಮಾಡಿದವನಾದ್ದರಿಂದ ಮಾರ್ಗರು ಮೃಗಸ್ಯ ಇದಂ ಮಾರ್ಗಂ ಅಂತ ಅರ್ಥ. ಮಾರ್ಗಂ ರೂಪಂ ಯಸ್ಯ ಬಹುವ್ರೀಹಿ ಸಮಾಸದಂತೆ ಮೃಗದ ರೂಪವನ್ನು ಯಾರ ಧಾರಣೆ ಮಾಡಿದ್ದಾನೋ ಅವನು ಮಾರ್ಗ ಅಂತ. ಮಾರ್ಗ ಅಂದ್ರೆ ದಾರಿ ಅಂತಲ್ಲ ಇಲ್ಲಿ. ಆದ್ದರಿಂದ ಆ ಮಾರ್ಗ ರೂಪವನ್ನು ಧಾರಣೆ ಮಾಡಿಕೊಂಡು ಬಂದಿದ್ದಾನೆ. ಚಿತ್ರ ಸಾರಂಗ ರೂಪ ಅಂತಾರೆ. ಚಿತ್ರವಾಗಿರ್ತಕ್ಕಂತಹ ಬಂಗಾರದ ಜಿಂಕೆಯದು. ಅದನ್ನು ನೋಡಿದರೆ ಎಂಥವರಿಗಾದರೂ ಆಸೆ ಆಗಬೇಕು. ಸೀತಾಮ್ಮನವರು ಅದು ಬೇಕು ಅಂತ ಕೇಳಿದಂತೆ ನಟಿಸಿದಳು. ಎಲ್ಲ ಗೊತ್ತಿದೆ ರಾಮದೇವರಂತೆಯೇ ರಾಮದೇವರು ಹೇಗೆ ನಾಟಕ ಆಡ್ತಾರೋ ಅದರಲ್ಲಿ ಇವಳು ಕೂಡ ಪಾತ್ರವನ್ನು ಧಾರಣೆ ಮಾಡಿಕೊಂಡು ರಾಮದೇವರು ಮನಸ್ಸಿನಂತೆಯೇ ನಡೆದುಕೊಳ್ಳುವ ತಾಯಿ ಯಾಕೆ. ಆದ್ದರಿಂದ ಮತ್ತು ಆ ಜಿಂಕೆ ಬೇಕು ಅಂತಂದಳು. ರಾಮದೇವರು ತೆಗೆದುಕೊಂಡು ಬರಬೇಕು, ಅದನ್ನು ಕರ್ಕೊಂಬರಬೇಕು ಅಂತ ತೊಗೊಂಬರಬೇಕು ಅಂತ ಹೋದರು. ಅಲ್ಲಿ ಇವನು ಅವನು ಸಂಹಾರ ಮಾಡಿದಾಗ ಹಾ ಸೀತಾ ಅಂತ ಇವ್ ಇವನು ಕೂಗಿಕೊಂಡ, ಹಾ ಲಕ್ಷ್ಮಣ ಅಂದ. ಆದ್ದರಿಂದ ರಾಮದೇವರೇ ಬಿದ್ದಿದ್ದಾರೆ, ಯಾಕೆ ಹೋಗ್ತಾ ಇಲ್ಲ ನೀನು ಅಂತ ಲಕ್ಷ್ಮಣನಿಗೆ ಬೆದರಿಸಿದಳು. ಸ್ವಲ್ಪ ತೀಕ್ಷ್ಣವಾದ ಮಾತುಗಳನ್ನು ಆಡಿದಳು ಅಂತಂತಾರೆ ಶ್ರೀಮದ್ ಆಚಾರ್ಯರು. ತೀಕ್ಷ್ಣವಾದ ಮಾತುಗಳನ್ನು ಸೀತಾದೇವಿ ಲಕ್ಷ್ಮಣನಿಗೆ ಆಡಿದಳು. ಯಾಕಂದ್ರೆ ಹೋಗಲಿಲ್ಲ ಲಕ್ಷ್ಮಣ ಒಂದೇ ಮಾತಿಗೇನೆ, ಹೋಗಬೇಕಲ್ಲ, ಮುಂದೆ ರಾಮಾಯಣ ಆಗಬೇಕಾಗಿದೆ. ಸೀತಾದೇವಿ ಏನು ಮಾಡಿದ್ಲು, ತೀಕ್ಷ್ಣವಾದ ಮಾತುಗಳನ್ನು ಆಡಿದ್ಲು, ಕಳಿಸಬೇಕು ಲಕ್ಷ್ಮಣನನ್ನ ಅಂತ. ಹೋಗು, ರಾಮದೇವರಿದ್ದಾರೆ. ಯಾಕಂದ್ರೆ ಸೀತಾ ಲಕ್ಷ್ಮಣ ಅನ್ನುವ ಮಾತುಗಳು ರಾಮದೇವರ ಮಾತುಗಳು, ಆ ವಾಯ್ಸ್ ಹಾಕಿ ಕೇಳಿಸ್ತಾ ಇದೆ ನನಗೆ. ಇವನು ಆಗಲೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಂತೆ ಇವನು ಯಾರು ಮಾಡಿದ್ದ, ಮಾರೀಚ ರಾಮದೇವರ ಮಾತಿನಂತೆ ಕೂಗಿಕೊಂಡಿದ್ದ, ಅವನ ಧ್ವನಿಯಂತೆ. ಇವನು ಹೋಗಿ ನೋಡಿಕೊಂಡು ಬಾ ಅಂತಂದ್ಲು. ಸೀದಾ ಲಕ್ಷ್ಮಣ ಹೋಗ್ತಕ್ಕಂತಹವನಾಗಿದ್ದಾನೆ. ಹೋದಾಗ ಇಲ್ಲಿ ರಾವಣ ಬಂದ. ಅದೇ ಕಾಯ್ತಾ ಇದ್ದ ರಾವಣ. ರಾವಣ ಬಂದವನೇ ಏನು ಮಾಡಿದ ಅಂತಂತಾರೆ. ಮಾರೀಚಂ ಮಾರ್ಗರೂಪಂ ದಶವದನ ಹೃತಾಂ ಆಕೃತಿಂ ಭೂಮಿಜಾಯ. ಆಕೃತಿಂ ಭೂಮಿಜಾಯ. ರಾಯರು ಯಾವುದನ್ನು ಬಿಡಲಿಲ್ಲ ರೀ. ಮಧ್ವಾಚಾರ್ಯರು ಏನು ಹೇಳಿದ್ದಾರೋ ಅದರಂತೆಯೇ ಹೇಳಬೇಕು ಅಂತ ಅವ್ರದೊಂದು ವಿಶೇಷವಾದದ್ದು. ಹ್ಮ್ ಆದ್ದರಿಂದ ಆಕೃತಿಂ ಭೂಮಿಜಾಯ, ಇದು ಸೀತಾದೇವಿಯ ಆಕೃತಿಯನ್ನು ಅಪಹಾರ ಮಾಡಿದ ರಾಮಚಂದ್ರನೇ ಹೊರತು ಸೀತೆಯನ್ನು ಅಪಹಾರ ಮಾಡಲಿಲ್ಲ, ಮಾಡೋ ಸಾಮರ್ಥ್ಯನೇ ಇಲ್ಲ ಅವನಿಗೆ. ಅಲ್ಲೇನಾಯಿತು, ದಶವ ಯಾವ ರಾವಣ ಬಂದವನೇನೆ ಸೀತೆಯನ್ನು ಅಪಹಾರ ಮಾಡಬೇಕು ಅಂತ ಬಂದ. ಸೀತಾಮ್ಮನವರು ಕೈಲಾಸ ಲೋಕಕ್ಕೆ ತಾನು ಆ ಮೂಲ ರೂಪದಿಂದ ಹೋಗಿ ಅಲ್ಲಿ ಸೀತಾಕೃತಿಯನ್ನು ನಿರ್ಮಾಣ ಮಾಡಿ ಅದರೊಳಗೆ ಇಂದ್ರದೇವರು ಚೇಷ್ಟೆ ಮಾಡುವುದಕ್ಕೆ ಪ್ರವೇಶ ಮಾಡಿಕೊಂಡು ರಾಮದೇವರ ರಾವಣನಿಗೆ ಸೀತಾಪಹಾರ ಮಾಡಿದ ಅಥವಾ ಲಕ್ಷ್ಮಿಯ ಒಂದು ದೋಷ ಬರಬೇಕಲ್ಲ, ಆದ್ದರಿಂದ ವೇದವತಿ ಅಂತನ್ನುವ ಒಂದು ದೊಡ್ಡ ಕಥೆ ಇದೆ ಉತ್ತರ ರಾಮಾಯಣದಲ್ಲಿ. ವೇದವತಿಯನ್ನು ಹಿಡಿದುಕೊಂಡು ಹೋಗಿರ್ತಾನೆ ಇವನು ರಾವಣ, ಆಯಿತಾ. ವೇದವತಿ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂತಹ ವೇದವಿದ್ವಾಂಸನ ಮಗಳು ಆಕೆ.
ತಾನು ವೇದವನ್ನು ಉಚ್ಚಾರ ಮಾಡುವಾಗಲೇನೆ ತನ್ನ ಬಾಯಿಯಿಂದಲೇ ಉದ್ಭೂತಳಾಗಿರತಕ್ಕಂತಹ ಅಯೋನಿಜೆ ವೇದವತಿ ಅಂತ ಲಕ್ಷ್ಮೀದೇವಿ ಯಾಕೆ ಅವಳ ತಪಸ್ಸಿಗೆ ಅಂತ ಹೋದಾಗ ಅವಳನ್ನ ಅಪಹಾರ ಮಾಡಬೇಕು ಅಂತ ರಾವಣ ಅವಳ ಜಡೆಗೆ ಕೈ ಹಾಕಬೇಕು ಅಂತ ಹೋಗಿರ್ತಾನೆ. ತನ್ನ ಪರಪುರುಷನ ಸ್ಪರ್ಶ ಆಗಬಾರದು ಅನ್ನುವ ನಿಟ್ಟಿನಲ್ಲಿ ವೇದವತಿ ದೇವಿ ತಾನು ತನ್ನ ದೇಹವನ್ನು ಜ್ವಲಿಸಿಕೊಂಡು ಅಗ್ನಿಯಲ್ಲಿ ತ್ಯಾಗ ಮಾಡತಕ್ಕಂತಹವಳಾಗಿರ್ತಾಳೆ. ಸಾಕ್ಷಾತ್ ಲಕ್ಷ್ಮಿ ಯಾಕೆ ಅಂತಹ ವೇದವತಿಯೇ ಅವಳೇನು ಮಾಡಿರ್ತಾಳೆ, ಕಾಯ್ತಾ ಇರ್ತಾಳೆ ರಾವಣನ ಒಂದು ವಿಶೇಷವಾಗಿರತಕ್ಕಂಥ ದೋಷ ತಗಲಿಸಬೇಕು ಅಂತ. ಅವಳು ಈ ಸೀತಾಕೃತಿಯಲ್ಲಿ ಪ್ರವೇಶ ಮಾಡಿದಳು. ಅಲ್ಲಿಗೇನಾಯಿತು, ಇಂದ್ರದೇವರು ಪ್ರವೇಶ ಮಾಡಿದರು ಚೇಷ್ಟೆ ಮಾಡುವುದಕ್ಕೋಸ್ಕರ. ಪ್ರತಿರೂಪ ಅಂದರೆ ಸೀತಾದೇವಿಯ ಪ್ರತಿಕೃತಿಯಂತೆ ಒಂದು ಆಕೃತಿಗೂ ನಿರ್ಮಾಣವಾಯಿತು. ಅದನ್ನು ರಾವಣ ಅಪಹಾರ ಮಾಡಿದ. ಆದ್ದರಿಂದ ದಶವದನ ಹೃತಾಂ ಆಕೃತಿಂ ಭೂಮಿ ಜಾಯ ಆನ್ವಿಷನ್ ಆರ್ತಗೃಧ್ರಂ ತೆಗೆದುಕೊಂಡು ಸೀತಾಮನವರನ್ನ ಕರೆದುಕೊಂಡು ಹೋಗುವ ಕಾಲದಲ್ಲಿ ಗೃಧ್ರ ಯಾರು, ಸಾಕ್ಷಾತ್ ತಾಯಾವ ಜಟಾಯು ದಶರಥನ ಸ್ನೇಹಿತ ಗೊತ್ತಾಯಿತು, ಓಹೋ ಸೀತಾಮ್ಮನವರನ್ನ ಅಪಹಾರ ಮಾಡ್ತಾ ಇದ್ದಾನೆ ರಾವಣ ಅಂತ ಬಲವನ್ನು ಬಿಟ್ಟು ಪಾಪ ಹೋರಾಡಿದ ಜಟಾಯು. ಎಷ್ಟು ಹೋರಾಡಿದ, ಅಷ್ಟು ಹೋರಾಡಿದರೂ ಕೂಡ ಕೊನೆಗೆ ಹೋರಾಡಿ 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 ಮೃತಿಯನ್ನು ಹೊಂದಿಬಿಟ್ಟ. ಈ ರಾಮ ಮತ್ತು ಲಕ್ಷ್ಮಣರು ವಾಪಸ್ ಬರ್ತಾರೆ ಆಶ್ರಮಕ್ಕೆ, ಸೀತಾಮ್ಮನವರಿಲ್ಲ. ಗೊತ್ತಿದೆ ರಾಮನಿಗೆ, ಆದರೂ ಕೂಡ ನಾಟಕ ಆಡಬೇಕಲ್ಲ. ಹಾ ಸೀತಾ ಎಲ್ಲಿಗೆ ಹೋದಿ, ಅಯ್ಯೋ ನನ್ನನ್ನು ಬಿಟ್ಟು ಹೋದೆಯಾ ಅಂತ ಅಳುವಂತೆ ನಟನೆ ಮಾಡಿದ. ಹುಡುಕಿಕೊಂಡು ಹೋದ ರಾಮಚಂದ್ರ. ಮಧ್ಯದಲ್ಲಿ ಜಟಾಯು ಪಕ್ಷಿ ಸಿಕ್ತು. ಜಟಾಯು ಪಕ್ಷಿ ಎಲ್ಲ ವಿಷಯವನ್ನು ಕೂಡ ವಿವರಿಸಿ ಹೇಳಿತು. ಅದನ್ನು ಕೇಳಿ ಬಹಳ ದುಃಖ ತಪ್ತನಾಗಿ ರಾಮಚಂದ್ರ ಜಟಾಯುವಿಗೆ ಅಂತ್ಯಸಂಸ್ಕಾರವನ್ನು ಮಾಡುತ್ತಾನೆ. ನನ್ನ ತಂದೆಗೆ ನಾನು ಅಂತ್ಯಸಂಸ್ಕಾರವನ್ನು ಮಾಡುವ ಭಾಗ್ಯವನ್ನು ನನಗೆ ಬರಲಿಲ್ಲ, ಜಟಾಯು ನಿನಗೆ ನಾನು ಅಂತ್ಯಸಂಸ್ಕಾರ ಮಾಡ್ತೇನೆ ಅಂತ ಇಷ್ಟೆಲ್ಲ ಒಂದು ಮಹಾತ್ಮೆಯನ್ನು ಸ್ವಗತಿಂ ಆ ಗತಿಯನ್ನು ಪದಪ್ರಾಪ್ತಿಯನ್ನು ಹೊಂದಿಸಿದ ಅಂತ ತಿಳಿಸಿಕೊಡ್ತಾ ಇದ್ದಾರೆ. ಅದಾದ ಮೇಲೆ ಕಬಂಧಂ ಘನನ್, ಕಬಂಧ ಅಂತ ಒಬ್ಬ ಅವನು ಧನುನಾಮಕ ಗಂಧರ್ವ, ಕಬಂಧ ಬಾಹು ಅಂತ ಅವನಿಗೊಂದು ಇಂದ್ರದೇವರ ಒಂದು ವರ ಇರ್ತದೆ. ಏನು ಅಂದ್ರೆ ನೀನು ಎಷ್ಟು ಕೈ ಚಾಚ್ತೀಯೋ ಅಷ್ಟು ಉದ್ದ ಹೋಗ್ತದೆ ಅಂತ, ಎಷ್ಟೋ ಯೋಜನ ದೂರಗಟ್ಟಲೆ ನಿನ್ನ ಕೈ ಮುಂದಕ್ಕೆ ಹೋಗಲಿ ಅಂತ ಇಂದ್ರದೇವರ ಒಂದು ವರ ಅವನಿಗೆ. ಇಂದ್ರದೇವರ ವಜ್ರಾಯುಧದಿಂದ ತಾಡನೆಯಿಂದ ಅವನ ತಲೆಗೆಲ್ಲ ಹೊಟ್ಟೆ ಎಲ್ಲ ಒಂದೇ ಆಗಿಬಿಡ್ತದೆ ಪಾಪ ಅವನಿಗೆ, ಯಾರೋ ಕಬಂಧನಿಗೆ. ಹೊಟ್ಟೆಯಲ್ಲೇ ಅವನ ಕಣ್ಣು, ಅಂತಹ ರಾಕ್ಷಸ ಅವನು. ಅವನೇನು ಮಾಡ್ತಾನೆ, ರಾಮ ಮತ್ತು ಲಕ್ಷ್ಮಣರನ್ನು ಹಿಡಿದುಕೊಂಡು ತನ್ನ ಕಬಂಧ ಬಾಹುಗಳಿಂದ ಸೇರಿಸಿಕೊಂಡು ಸೆಳೆದುಕೊಂಡಾಗ ರಾಮದೇವರವನನ್ನು ಸಂಹಾರ ಮಾಡತಕ್ಕಂಥವರಾಗಿ ಧನುನಾಮಕ ತ್ರಿಜಟೆಯ ಮಗ ಅವನು, ತ್ರಿಜಟೆಯ ಮಗನಾಗಿರತಕ್ಕಂತಹ ಧನುನಾಮಕ ಗಂಧರ್ವನನ್ನು ಉದ್ಧಾರ ಮಾಡಿದರು ಅನ್ನುವ ಕಥಾಭಾಗವನ್ನು ಕೂಡ ಇಲ್ಲಿ ಸಂಗ್ರಹ ಮಾಡತಕ್ಕಂತಹವರಾಗಿದ್ದಾರೆ. ಸುರಂದ ಸುರೇಂದ್ರ ಭೃತ್ಯಂ ಅಂತಾರೆ ಲಕ್ಷ್ಮೀನಾರಾಯಣಾಚಾರ್ಯರು, ಇಂದ್ರದೇವರ ಭೃತ್ಯ ಅವನು ಅಂತ ಈ ಪ್ರಕಾರ ತಿಳಿಸಿಕೊಡತಕ್ಕಂತಹವರಾದರು. ನೋಡಿ ಇಲ್ಲಿ ಲಕ್ಷ್ಮೀನಾರಾಯಣಾಚಾರ್ಯರು ಏನು ವ್ಯಾಖ್ಯಾನ ಮಾಡಿದ್ದಾರೆ, ಮಧ್ವಾಚಾರ್ಯರು ಯಾವ ಪದಗಳನ್ನು ಅಲ್ಲಿ ಪ್ರಯೋಗ ಮಾಡಿದ್ದಾರೆ ತಾತ್ಪರ್ಯ ನಿರ್ಣಯದಲ್ಲಿ, ಪದವನ್ನೂ ವ್ಯತ್ಯಾಸ ಮಾಡದೆ ಅದನ್ನು ಹಾಗೆ ಹಾಕ್ತಾರೆ. ಅದು ಗುರುಭಕ್ತಿಯಲ್ಲಿ ಎತ್ತಿದ ಕೈ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಪೂರ್ವಾಶ್ರಮದ ಮಕ್ಕಳಾದ ಲಕ್ಷ್ಮೀನಾರಾಯಣಾಚಾರ್ಯರಿಗೆ. ದಶಾನನ, ಆ ದಶರಥ ರಾವಣನ ಒಂದು ಪ್ರಮಾದದಿಂದ ಅಲ್ಲಿ ಶೂರ್ಪನಖಿಯ ಗಂಡ ತೀರಿ ಹೋದ ಅಂತ ಅದೇ ಪದವನ್ನೇನೆ ಮಧ್ವಾಚಾರ್ಯರು ಹಾಕ್ತಾರೆ. ಲಕ್ಷ್ಮೀನಾರಾಯಣಾಚಾರ್ಯರು ಕೂಡ ದಶಾನನೇನ ಪ್ರಾಮಾದಿಕೇನ ವಿಧಿನಾ ಪತ್ಯೋ ಹತೆ ಸತಿ ರಾವಣಾಜ್ಞೆಯ ಸ್ವಾನುಕೂಲಪತಿಂ ನಿರ್ಮಾ ನಿರ್ಮಾರ್ಗಮಾಣಾಂ ಎಂಬುದಾಗಿ ಸ್ಪಷ್ಟ ಅದದೇ ಪದಗಳನ್ನು ಹಾಕಿ ಮಧ್ವಾಚಾರ್ಯರ ಭಾವವನ್ನು ಸೆರೆ ಹಿಡಿತಕ್ಕಂತಹವರಾಗಿದ್ದಾರೆ. ಇಂತಹ ಗುರುಭಕ್ತಿಯನ್ನು ಅವರು ತೋರಿಸಿರ್ತಕ್ಕಂತಹವರಾದರು. ಇಷ್ಟು ಕಥೆಗಳನ್ನು, ಅಂದರೆ ಶೂರ್ಪನಖಿ, ಖರದೂಷಣ, ತ್ರಿಶೂರರ ಸಂಹಾರ, ಆಯಾವ ಮಾರೀಚನ ಸಂಹಾರ, ರಾವಣ ಅಮ್ಮನವರನ್ನು ಸೀತಾಕೃತಿಯನ್ನು ಅಪಹಾರ ಮಾಡಿದ ವಿಷಯ, ತದನಂತರದಲ್ಲಿ ಆ ಯಾವ ಕಬಂಧ ಬಾಹುವನ್ನು ಕೂಡ ಸಂಹಾರ ಮಾಡಿ ಆತನ ಗತಿಯನ್ನು ಹೊಂದಿಸಿರ್ತಕ್ಕಂತಹ ವಿಷಯ, ಜಟಾಯುವನ್ನೂ ಕೂಡ ಆತನ ಗತಿಯನ್ನು ಹೊಂದಿಸಿರ್ತಕ್ಕಂತಹ ವಿಷಯ, ಇಷ್ಟೂ ವಿಷಯಗಳನ್ನು ರಾಘವೇಂದ್ರ ಸ್ವಾಮಿಗಳವರು ಈ ಶ್ಲೋಕದಲ್ಲಿ ಸಂಗ್ರಹ ಮಾಡತಕ್ಕಂತಹವರಾಗಿದ್ದಾರೆ ಅಂತನ್ನುವಲ್ಲಿಗೆ ಈ ಶ್ಲೋಕದ ವಿವರಣೆಯನ್ನು ಪರಿಸಮಾಪ್ತಿಗೊಳಿಸ್ತಾ ಇನ್ನು ಮುಂದಕ್ಕೆ ಇನ್ನಷ್ಟು ಅರಣ್ಯಕಾಂಡದ ವಿಷಯವನ್ನು ಚಿಂತನೆ ಮಾಡಬಹುದು ಅಂತ ಹೇಳ್ತಾ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.